ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಡಾಕ್ಟರ್ ರಮೇಶ್ ಮಾಡೋ ನಮಸ್ಕಾರಗಳು ಸ್ನೇಹಿತರೆ. ವಿಶೇಷವಾದ ಮಾಹಿತಿ ಏನಂತಂದರೆ, ಹುಣಸೆ ಬೀಜದಲ್ಲಿ ಪೊಟ್ಯಾಷಿಯಂ, ಪ್ರೋಟೀನ್ ಮತ್ತು ಫೈಬರ್ನ ಅಂಶ ಅತಿ ಹೇರಳವಾಗಿದೆ. ಮೊದಲನೇ ಮಾಹಿತಿ ಏನಂತಂದರೆ, ಇದರ ಉಪಯೋಗದಲ್ಲಿ ಮೊದಲನೇ ಮಾಹಿತಿ ಮೊದಲನೇ ಉಪಯೋಗ ಏನಂತಂದರೆ, ಪೊಟ್ಯಾಷಿಯಂನ ಅಂಶ ಇದರಲ್ಲಿ ಜಾಸ್ತಿ ಇರೋದ್ರಿಂದ ಹೃದಯದಲ್ಲಿ ಆಗ್ತಕ್ಕಂಥ ಅಧಿಕ ರಕ್ತದೊತ್ತಡವನ್ನು ತಡೆಗಟ್ಟತಕ್ಕಂಥ ಅದ್ಭುತವಾದ ಶಕ್ತಿ ಈ ಹುಣಸೆ ಬೀಜದಲ್ಲಿದೆ. ಹುಣಸೆ ಬೀಜವನ್ನು ಬಳಸುವ ರೀತಿ ಹೆಂಗೆ ಅಂತಂದರೆ, ಮೊದಲು ಹುಣಸೆ ಬೀಜವನ್ನು ಹುರ್ಕೋಬೇಕು, ಹುರಿಬೇಕು, ಸ್ವಲ್ಪ ಬಿಸಿನಲ್ಲಿ ಹುರಿಬೇಕು. ಹುಣಸೆ ಬೀಜವನ್ನು ಬಿಸಿನಲ್ಲಿ ಹುರಿದು ಅದರ ಸಿಪ್ಪೆಯನ್ನು ತೆಗಿಬೇಕು ಸ್ನೇಹಿತರೆ. ಅದನ್ನು ಪೌಡ್ರ್ ಮಾಡಿಟ್ಕೊಂಡು ಗಾಜಿನ ಶೀಶೆ ಒಳಗಡೆ ಹಾಕಿ ಇಟ್ಟುಕೊಂಡ್ರೆ ಆರು ತಿಂಗಳು ಇದನ್ನು ಬಳಸ್ಬೋದು. ಇದನ್ನು ಬಳಸುವ ರೀತಿ ಹೆಂಗೆ ಅಂತಂದರೆ, ಒಂದು ಗ್ಲಾಸ್ ಹಾಲಿಗೆ ಒಂದು ಗ್ಲಾಸ್ ನೀರನ್ನು ಬೆರೆಸಿ ಅದನ್ನು ಲೋ ಫ್ಲೇಮ್ನಲ್ಲಿ ಕಾಯಿಸಿ ಅದಕ್ಕೆ ಬೆಲ್ಲವನ್ನು ಹಾಕಿ, ಶುಗರ್ ಇರ್ತಕ್ಕಂಥವ್ರು ಬೆಲ್ಲವನ್ನು ಹಾಕುವಂಥ ಅವಶ್ಯಕತೆ ಇಲ್ಲ, ಇಲ್ಲಾಂದರೆ ಬೆಲ್ಲವನ್ನು ಹಾಕೊಳ್ಳಿ. ಒಂದು ಟೀ ಸ್ಪೂನ್ನ ಬೆಳಗ್ಗೆ ಮತ್ತು ಸಂಜೆ ಕುಡಿತಾ ಬಂದರೆ ಅಧಿಕ ರಕ್ತದೊತ್ತಡ ಯಾರಿಗೆ ಸಮಸ್ಯೆ ಇದೆ ಆ ಸಮಸ್ಯೆ ಇರ್ತಕ್ಕಂಥವ್ರು ರಕ್ತದ ಅಧಿಕ ರಕ್ತದೊತ್ತಡದಿಂದ ಹೊರಗಡೆ ಬರ್ಬೋದು. ಮಾಹಿತಿ ಏನಂತಂದರೆ, ಸೌಂದರ್ಯವರ್ಧಕವಾಗಿ ಇದನ್ನು ಬಳಸ್ಬೋದು. ಯಾರ್ಯಾರಿಗೆ ಮುಖದಲ್ಲಿ ಮೊಡವೆಗಳಿದೆ, ಮುಖದ ಕಾಂತಿಯನ್ನು ಹೆಚ್ಚಿಸ್ಕೋಬೇಕು ಮತ್ತು ಫೇಸ್ ಪ್ಯಾಕ್ ಮಾಡ್ಕೊಳತಕ್ಕಂಥವ್ರು ಇದನ್ನು ಹುರಿದು ಯಥಾ ಪ್ರಕಾರ ಇದನ್ನು ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡು ಇದನ್ನು ಪೇಸ್ಟ್ ಮಾಡಿ ಮುಖಕ್ಕೆ ಫೇಸ್ ಪ್ಯಾಕ್ ಮಾಡಿಕೊಂಡು ಒಂದು ಐದು ಹತ್ತು ನಿಮಿಷ ಬಿಟ್ಟು ತೊಳೆದು ಮಾಡೋದ್ರಿಂದ, ವಾರಕ್ಕೊಮ್ಮೆ ಇದನ್ನು ಮಾಡೋದ್ರಿಂದ ಮುಖದಲ್ಲಿ ಇರ್ತಕ್ಕಂಥ ಮೊಡವೆಗಳು ಮತ್ತು ಮುಖದ ಕಾಂತಿ ಜಾಸ್ತಿ ಆಗುತ್ತೆ. ಮಾಹಿತಿ ಏನಂತಂದರೆ, ಕೀಲು ನೋವು, ಮಂಡಿ ನೋವು ಇರುತ್ತೆ ಸರ್ವೇ ಸಾಮಾನ್ಯವಾಗಿ. ಮಂಡಿ ನೋವು ಭಾಳ ವರ್ಷಗಳಿಂದ ಹೋಗಿರೋದಿಲ್ಲ. ಇಂಥವ್ರು ಇದನ್ನು ಏನು ಮಾಡ್ಬೇಕಂತಂದರೆ, ಸಾಮಾನ್ಯವಾಗಿ ಇದು ಯಾವ ರೀತಿ ಆಗುತ್ತೆ, ಇದನ್ನು ಪುಡಿ ಮಾಡಿ ಪೇಸ್ಟ್ ಮಾಡಿದ್ರೆ ಸ್ವಲ್ಪ ಅಂಟಂಟು ಬರೋ ಥರ ಆಗುತ್ತೆ. ಇದಕ್ಕೆ ಬೇರೆ ಏನು ಬೆರೆಸ್ತಕ್ಕಂಥ ಅವಶ್ಯಕತೆ ಇಲ್ಲ, ಅಂಟಂಟು ಬರುತ್ತೆ. ಇದನ್ನು ಸ್ವಲ್ಪ ಕಾಯಿಸಬೇಕು, ನೀರಿನೊಳಗಡೆ ಹಾಕಿ ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಕಾಯಿಸಬೇಕು. ಕಾಯಿಸಿದ್ರೆ ಏನಾಗುತ್ತೆ, ಪೇಸ್ಟ್ ರೀತಿ ಆಗುತ್ತೆ. ಬೆಚ್ಚಗಿರ್ತಕ್ಕಂಥ ಆ ಪೇಸ್ಟನ್ನು ತೆಗೆದುಕೊಂಡು ಎಲ್ಲೆಲ್ಲಿ ಮಂಡಿ ನೋವು ಮತ್ತು ಕಾಲು ನೋವಿದೆ ಅದಕ್ಕೆ ಸ್ವಲ್ಪ ದಪ್ಪನಾಗಿ ಲೇಪನ ಮಾಡಬೇಕು. ಇವಾಗ ಇಲ್ಲಿ ನೋವಿದೆ ಅಂತಂದರೆ ಈ ಭಾಗದಲ್ಲಿ ದಪ್ಪನಾಗಿ ಲೇಪನ ಮಾಡಬೇಕು. ಲೇಪನ ಮಾಡಿ ಒಂದು ಎರಡರಿಂದ ಮೂರು ತಾಸು ಬಿಟ್ಟು, ಎರಡರಿಂದ ಮೂರು ಗಂಟೆ ಸಮಯ ಬಿಟ್ಟು ಆನಂತರ ಇದನ್ನು ಸ್ವಲ್ಪ ಬೆಚ್ಚಗಿರೋಂಥ ನೀರಿಲ್ಲ ತಣ್ಣೀರಿನಲ್ಲಿ ತೊಳ್ಕೊಂಡ್ರೆ, ಇದನ್ನು ರೆಗ್ಯುಲರ್ ಆಗಿ ಅಂತ ಅಂದರೆ ವಾರಕ್ಕೆ ಎರಡು ಸರಿ ಮಾಡ್ತಾ ಬಂದರೆ ಸಂಪೂರ್ಣವಾಗಿ ಮಂಡಿ ನೋವು ಮತ್ತು ಕೀಲು ನೋವು ಇರ್ತಕ್ಕಂಥವ್ರಿಗೆ ರಾಮಬಾಣ ಇದು. ಮತ್ತು ಇಂಟೇಕ್ ಮಾಡ್ತಕ್ಕಂಥದ್ದು, ಒಳಗಡೆ ಕುಡಿತಕ್ಕಂಥದ್ದು ಕೂಡ ಅಷ್ಟೇ. ಇದರ ಪುಡಿಯನ್ನು ಪ್ರತಿ ದಿವಸ ಬೆಳಗ್ಗೆ ಮತ್ತು ಸಾಯಂಕಾಲ ಕುಡಿತಾ ಬಂದರೆ ಇದು ಒಳಗಡೆಯಿಂದನೂ ಕೂಡ ಕೆಲಸ ಮಾಡುತ್ತೆ. ಮತ್ತು ಬಹಳಷ್ಟು ಜನಕ್ಕೆ ಸಮಸ್ಯೆ ಇರ್ತಕ್ಕಂಥ ಒಂದು ವಿಚಾರ ಮಲಬದ್ಧತೆ ಸಮಸ್ಯೆ.
ಮಲಬದ್ಧತೆ ಅಂತಂದರೆ ಪ್ರತಿದಿನ ಮಲವಿಸರ್ಜನೆಯನ್ನು ಸರಿಯಾದ ರೀತಿಯಲ್ಲಿ ಮಾಡದೇ ಇರತಕ್ಕಂಥ, ಮಾಡಲಿಕ್ಕೆ ಆಗದೇ ಇರತಕ್ಕಂಥ ಒಂದು ಸಮಸ್ಯೆ. ಇದು ಏನಾಗುತ್ತೆ, ಜೀರ್ಣಶಕ್ತಿಯ ಸಮಸ್ಯೆ ಇದ್ರೂ ಕೂಡ ಇದು ಒಂದು ಮಲಬದ್ಧತೆ ಸಮಸ್ಯೆ ಕಾಡ್ತಕ್ಕಂಥದ್ದು ಎಲ್ಲರಿಗೂ ಸರ್ವೇ ಸಾಮಾನ್ಯ ಸ್ನೇಹಿತರೆ. ಈ ಒಂದು ಸಮಸ್ಯೆಗೆ ಹುಣಸೆ ಬೀಜವನ್ನು ಬಳಸುವ ರೀತಿಯನ್ನು ನಾನು ನಿಮಗೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಹೆಂಗೆ ಬಳಸ್ಬೋದು ಅಂತಂದರೆ, ಸಾಮಾನ್ಯವಾಗಿ ನೀವು ಗಂಜಿ ಮಾಡಲಿಕ್ಕೆ ಇಲ್ಲ ಅಂತಂದರೆ ರೊಟ್ಟಿ ಮಾಡಲಿಕ್ಕೆ ಏನು ಧಾನ್ಯಗಳನ್ನು ಪುಡಿ ಮಾಡಿ ಇಟ್ಕೊಳ್ತೀರಾ, ಅದರ ಜೊತೆಯಲ್ಲಿ ಆ ಧಾನ್ಯಗಳನ್ನು ಹತ್ತು ಪರ್ಸೆಂಟ್ ಬಳಸಿದ್ರೆ ಇದನ್ನು ಒಂದು ಭಾಗವಾಗಿ ಒಂದು ಪರ್ಸೆಂಟನ್ನು ಹುಣಸೆ ಬೀಜವನ್ನು ಅದರ ಸಿಪ್ಪೆಯನ್ನು ತೆಗೆದು ಅದರಲ್ಲಿ ಧಾನ್ಯದೊಳಗಡೆ ಬೆರೆಸಿ ಇಟ್ಕೋಬೇಕು. ರೊಟ್ಟಿ ಮಾಡಬೇಕಾದ್ರೆ, ಗಂಜಿ ಮಾಡಬೇಕಾದ್ರೆ ಇದನ್ನು ಸೇವಿಸ್ತಾ ಬಂದರೆ ಮಲಬದ್ಧತೆಯ ಸಮಸ್ಯೆ ಸಂಪೂರ್ಣವಾಗಿ ಶಮನವಾಗುತ್ತೆ ಮತ್ತು ಜೀರ್ಣಶಕ್ತಿ ಹೆಚ್ಚಾಗುತ್ತೆ. ಇಂಥ ಒಂದು ಅದ್ಭುತವಾದ ಗುಣ ಈ ಹುಣಸೆ ಬೀಜದಲ್ಲಿ ಇದೆ. ಇದು ನಿನ್ನೆ ಮೊನ್ನೆ ಬಂದಿರತಕ್ಕಂಥ ಮಾಹಿತಿ ಅಲ್ಲ, ತುಂಬ ಪುರಾತನವಾದ ಒಂದು ಮಾಹಿತಿ, ಭಾಳಷ್ಟು ವರ್ಷಗಳ ಇತಿಹಾಸ ಇದೆ ಇದಕ್ಕೆ. ಇನ್ನೊಂದು ಮಾಹಿತಿ ಸ್ನೇಹಿತರೆ, ಮೂಳೆ ಮುರಿದಂಥ ಜಾಗದಲ್ಲಿ ಮಂಗರ ಬಳ್ಳಿಯನ್ನು ಮತ್ತು ಹುಣಸೆ ಬೀಜವನ್ನು ಎರಡನ್ನು ಚೆನ್ನಾಗಿ ಹರಿದು ಪೇಸ್ಟ್ ಮಾಡಿ ಅದನ್ನು ಲೇಪನವನ್ನು ಮಾಡಿ ಅದರ ಮೇಲೆ ಕಟ್ಟಾಕೋದ್ರಿಂದ ನೂರಕ್ಕೆ ನೂರು ಪರ್ಸೆಂಟು ನೋವು ನಿವಾರಕವಾಗಿ ಮತ್ತು ಆ ಮೂಳೆಗಳ ಸೇರೋದಕ್ಕೆ ಒಂದು ಅದ್ಭುತವಾದ ಶಕ್ತಿಯಾಗಿ ಇದು ಕೆಲಸವನ್ನು ಮಾಡುತ್ತೆ. ಇಷ್ಟೆಲ್ಲ ಮಾಹಿತಿಯನ್ನು ಹೊಂದಿರತಕ್ಕಂಥ ವಿಶೇಷವಾದ ಈ ಒಂದು ಬೀಜವನ್ನು ನಾವೇನು ಮಾಡ್ತೀವಿ, ಹುಣಸೆ ಹಣ್ಣನ್ನು ತೆಗೆದುಕೊಂಡು ಈ ಬೀಜವನ್ನು ಬಿಸಾಡ್ತೀವಿ ಸ್ನೇಹಿತರೆ. ನೋಡಿ, ಮಾಹಿತಿಯನ್ನು ತಿಳ್ಕೊಂಡು ಬಳಸಿದ್ದೇ ಆದರೆ ಒಂದು ವಿಶೇಷವಾದ ಔಷಧಿ ಗುಣಗಳಿರ್ತಕ್ಕಂಥ ಎಷ್ಟೋ ಸಾವಿರಾರು ಮನೆಮದ್ದುಗಳು ಮತ್ತು ಗಿಡಮೂಲಿಕೆಗಳು ಈ ಒಂದು ಔಷಧಿ ಪದಾರ್ಥಗಳನ್ನು ನಾವು ಸದುಪಯೋಗ ಮಾಡ್ಕೋಬೋದು ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ತಿಳಿಸ್ಕೊಡಿ ಸ್ನೇಹಿತರೆ. ಹಾಗೂ ಇನ್ನೂ ಅನೇಕ ಮನೆಮದ್ದು ಮತ್ತು ವಿಡಿಯೋಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ಹಾಗೂ ವಿಶೇಷವಾದ ಮಾಹಿತಿಯನ್ನು ಎಲ್ಲ ವಿಡಿಯೋದಲ್ಲಿ ಹೇಳ್ತಾ ಬರ್ತಾ ಇದ್ದೀನಿ. ಲಕ್ವ ಹೊಡೆದಂಥವ್ರಿಗೆ ಅದ್ಭುತವಾದ ಔಷಧಿ ನಮ್ಮಲ್ಲಿ ಸಿಗುತ್ತೆ. ನಾಟಿ ಔಷಧಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಇರತಕ್ಕಂಥ ಔಷಧಿ. ಕಣ್ಣಿನ ಪೊರೆ, ದೂರದೃಷ್ಟಿ ದೋಷ, ಹತ್ತಿರ ದೃಷ್ಟಿ ದೋಷ ಮತ್ತು ಕಣ್ಣಿನಲ್ಲಿ ನೀರು ಬರ್ತಕ್ಕಂಥದ್ದು, ಕಣ್ಣಿನಲ್ಲಿ ಹುರಿ ಇರ್ತಕ್ಕಂಥ ಸಮಸ್ಯೆಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಪ್ರತಿ ಭಾನುವಾರ ಹಾಕ್ತೀವಿ. ಹಾಗೂ ಮದ್ದಿಡು ಕೊಟ್ಟಿರ್ತಕ್ಕಂಥವ್ರಿಗೆ, ಕೈಮಸ್ಕೆ ಕೊಟ್ಟಿರ್ತಕ್ಕಂಥವ್ರಿಗೆ ಔಷಧಿಯನ್ನು ಕೊಡ್ತೀವಿ. ಮತ್ತು ಅನೇಕ ಕಠಿಣ ಸಮಸ್ಯೆಗಳಿಗೆ ಔಷಧಿ ಇದೆ. ನೀವು ಭಾನುವಾರ ತೋಟದ ಗುಡ್ಡದಲ್ಲಿನಲ್ಲಿ ಸಮಸ್ಯೆ ಇರ್ತಕ್ಕಂಥವ್ರು ಸಂಪರ್ಕಿಸಬಹುದು ಸ್ನೇಹಿತರೆ. ನಮಸ್ಕಾರ.